ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳತೆ. ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ ಮ್ಯಾಗ? ತಮ್ಮ ತ್ರಿಕಾಲ ಜ್ಞಾನಿ ರಾಮ ಅಂತ ಕರಿತಾರೋ ಅವಾಗ. ಅವ ದೊಡ್ಡವಿದ್ರ ಹೆಣ್ತಿನ್ಯಾಕ ಬಿಟ್ಟು ಆವಾಗ, ತಮ್ಮ ಬಿಟ್ಟು ಆವಾಗ? ಏ ಒಂದನೊಂದ ಟೈಮದೊಳಗ ರಾಮ ಹಾದಿ ಹಿಡದ ನಡ.
ಏನಾತಲ್ಲಿ?
ಏ ಹಾದಿ ಹಿಡದ ನಡೆದಿದ್ದಪ್ಪ ರಾಮ ಅವ. ಒಬ್ಬ ಹಾದಿ ದಂಡೆ ಕೂತಿದ ಅರಿವಿ ತೊಳೆಯುವ ಅಗಸಾಗ. ಅರಿವಿ ತೊಳೆಯುವಂತ ಒಬ್ಬ ಮಾನವ ಮಾತ್ರ ಕೂತಿದ್ದಾಗ.
ಏನತ್ತಾನ?
ಏ ರಾಮ ಬರುದ ಕಂಡಿ ತಪ್ಪ ಅವನ ನೆದರಾಗ. ಚಸ್ಮಾದ ಅಣ್ಣ ಯಾಕೋ ಹೋಗ್ತಾನಂತ ನಡದಾನ ಎದ್ದೀಗ.
ಟೈಮ್ ಆಗೈತಿ.
ಬಾಳ ಆದ್ರ ಇನ್ನೊಂದು ತಾಸ ಕಾರ್ಯಕ್ರಮ ಇದ್ರಾಗ. ಏ 6 ಗಂಟೆಕ ನಾವ ನೀವ ಎಲ್ಲಾರು ಕೂಡಿ ಹೋಗುದಾಐತಿ. ಏ ಇನ್ನೊಂದು ತಾಸ ಕೂತ ಹಾಡ ಕೇಳ್ರಿ ಇನಮ್ಯಾ. ನೀವ ಎತ್ತ ಹೋದ್ರ ಯಾರ ಮುಂದ ಹಾಡುನ್ರಿ ಈಗ? ಅರಿವಿ ತೊಳೆಯ ಮಾನವಂದ ಒಂದ ಮಾತ ಹೇಳತಾನು. ಬಿಟ್ಟ ಹೆಣತಿ ನಾಲ್ಕ ಸೊಟ್ಟ ರಾಮ ಅಲ್ಲೋ ಜಗದಾಗ. ಈ ಮಾತ ಹೋಗಿ ಬಿತ್ತ ಕೇಳ್ರಿ ರಾಮನ ಕಿವಿಯಾಗ. ಇಷ್ಟ ಕೇಳಿ ಲಕ್ಷ್ಮಣನ ಕರೆದ ಹೇಳ್ಯಾನ ಆವಾಗ. ಏ ಈಗಿಂದೀಗ ಹೋಗಿ ನಿಮ್ಮ ವೈನಿನ ಮಾತ್ರ ಬಿಟ್ಟ ಬಾರೋ.
ಎಲ್ಲಿ?
ಏ ಸೀತನ ಮಾತ್ರ ಬಿಟ್ಟ ಬಾರ ಅಂದೋ ಅವ. ಅಣ್ಣನ ಮಾತು ಕೇಳಿ ಬಿಟ್ಟ ಬಂದ ಅರಣ್ಯದೊಳಗ. ನಿನ್ನ ರಾಮ ದೊಡ್ಡವಿದ್ರ ರಾಮಾಯಣಿ ಒಳಗ ಕೇಳು. ಏ ಲೇಖಿ ಸಮೇತ ಬರದ ಇಟ್ಟರ ಕೇಳೋ ಇದರಂಗ. 4,12,000 ವರ್ಷ ಸೀತಾ ಇದರಾಗ. ರಾಮನಕ್ಕಿಂತ ದೊಡ್ಡ ಕೆಂತ ಬರದ ಇಟ್ಟಾರೋ ಹಿಂಗ.
ಏ ಪರಶುರಾಮನ ಸುದ್ದಿ ತಂದ ನನಗ ನೀನು ಹೇಳತೆ. ಏ ತಾಯಿ ರುಂಡ ಹೊಡೆದ ನಂದಿ ನಿತ್ತ ಮಂದ್ಯ, ಅದನ್ನ ಸೇಡ ಮುಂದ ತೀರ್ಸಾಳ ಪಾತ್ರೆ ತಾಯುಗದಾಗ. ಏನಾಗ್ಯದ ನೋಡ್ರಿ. ಒಂದು ಮಾತು ಹೇಳ್ದವ.
ಏನತ್ತ?
10 ಅವತಾರ ಹೇಳ್ದ ಕೇಳ್ರಿ, ದೈವದವ್ರು ಲಕ್ಷ ಕೊಟ್ಟ ದನಿಗೆ ಮಾಡಬೇಡ್ರಿ. ಏನೇನ್ ಹೇಳ್ದ? ವರಹ ಅವತಾರ, ವರಹ, ಕೂರ್ಮ, ನರಸಿಂಹ, ಮತ್ಸ್ಯ.
ಕೂರ್ಮ. ಮೊದಲ ರಾಮ ಮತ್ತ ಹಿಂದೆ.
ಮೊದಲ ರಾಮ, ಆಮೇಲೆ ಪರಶುರಾಮ.
ಹಿಂದಿಗಡೆ.
ಇಲ್ಲಿ ಶಾನ್ಯ ಕಲಾವಿದ್ರದಿರಿ. ಏನ ಮೊದಲ ರಾಮ, ಏನ ಮೊದಲ ಪರಶುರಾಮ ಇದ್ದೋ, ಏನ ಹಿಂದಗಡೆ ರಾಮ ಅದು?
ಮೊದಲು ಪರಶುರಾಮ.
ಪರಶುರಾಮನ ಅವತಾರ ಹೋಗಿ ರಾಮನ ಅವತಾರ ಬರ್ಬೇಕಾಗೈತಿ.
ಹೌದು.
ನೀ ಹಿಂಗೂ ಅತಿ ಖರೆ, ಪರಶುರಾಮಗ ರಾಮಗ ಒಮ್ಮೆ ಭೇಟಿಯಾಗೈತಿ ಇದರ ಬದರ.
ಹೌದೌದು.
10 ಅವತಾರ ಅಂತ ನೀ ಹೇಳಿದಿ. ರಾಮ, ಪರಶುರಾಮ, ವಾಮ,
ಇವೆಲ್ಲ ಅವತಾರಗಳು ಬದಲಿ ಮಾಡ್ಕೊ.
ಕೂರ್ಮ, ವರಸಿವ, ನರಸಿಂಹ, ವರಹ, ನರಸಿಂಹ, ಇವೆಲ್ಲ ಹೇಳಿದಿ.
ಹೇಳಿದ್ಯಾ?
ಬೌದ್ಧ ಕಲಂಕಿ, ಕಲಂಕಿ ಅಂದ್ರೆ ಟೊಂಕಿದ ಮ್ಯಾಗ ಕೈ ಇಟ್ಟು ನಿಂತ ನೋಡು, ಪಂಡ್ರಾಪುರದ ಇಟ್ಟಲ್ಲ, ಈ ಕಲಂಕಿ ಅವತಾರ. ಇದೆಲ್ಲ ಹೇಳಿದೆ ಲಕ್ಷ್ಮಣ. ಖರೆ ರಾಮಗ ಪರಶುರಾಮಗ ಇದರ ಬದರ ಭೇಟಿಯಾಗ್ಯದ.
ಹೌದ್ ಮತ್ತೆ.
ಒಂದ ಯುಗದಾಗ ಇಬ್ರು ಭೇಟಿ ಆದ್ರಂದ್ರ ಅವತಾರ ಹೆಂಗ ಚೇಂಜ್ ಆಗ್ತತಿ? ಯುಗ ಯುಗದಾಗ ಚೇಂಜ್ ಆಗ್ಬೇಕಾಗಿತ್ತಲ್ಲ ಅವತಾರ.
ಒಂದ್ ಅವತಾರ ಸಮಾಪ್ತಿ ಆಗೋಣ ಮತ್ತೊಂದು ಅವತಾರ.
ಒಂದ್ ಅವತಾರ ಯಾಕಂದ್ರ ನೋಡು, ರಾಮನ ಅವತಾರ ಹೋತು, ವಿಷ್ಣುನ ಅವತಾರ ಹೋಗಿ ರಾಮಂದ ಬತ್ತು, ರಾಮಂದ ಹೋಗಿ ಕೃಷ್ಣಂದ ಬತ್ತು, ಕೃಷ್ಣಂದ ಹೋಗಿ ವಿಠ್ಠಲನ ಅವತಾರ ಆಗಿ ನಿಂತೈತಿ ಈಗ. ಹಂಗ ಪರಶುರಾಮ ರಾಮ ಇದರ ಬದರ ಭೇಟಿ ಆದ್ರ ಇದ್ರೊಳಗ ಯಾರನ್ನತ್ತ ಕನ್ಫ್ಯೂಸ್, ನನಗ್ ಕನ್ಫ್ಯೂಸ್ ಹಿಡ್ಗೊತ್ತಿದ್ದು.
ಕನ್ಫ್ಯೂಸ್ ಹಿಡಿಯತೈತಿ ಅದು.
ಮತ್ತ ಏನ ತಾಯಿನ ಅಪ್ಪನ ಮಾತು ಕೇಳಿ ರುಂಡ ಹೊಡೆದನ ಎಲ್ಲೊಂದು ಪರಶುರಾಮ ಮಂದಿ. ತಮ್ಮ, ಅದಕ್ಕ ನಮ್ಮ ಮಧುಗುಣ ಮಹಾರಾಜರು ಡೋಳಿನ ಪದ್ದವ್ರು ಒಂದು ಮಾತು ಹೇಳಿದ್ರು.
ಏನತ್ತ?
ನೀ ಮಾಡಿದ್ದು ನೀನೇ ಉಣೋ,
ಹೌದು.
ನೀಡಬ್ಯಾಡೋ ಯಾರಿಗೆ, ಉಂಡುಳದದ ಅಗಲ ತಮ್ಮ ತಗದಿಡೋ ನಾಳಿನ್ಯಾರಿಗೆ, ಉಂಡುಳದದ ಅಗಲ ತಮ್ಮ ತಗದಿಡೋ ನಾಳಿನ್ಯಾರಿಗೆ. ಅವ ಏನು ಮಾಡ್ಯಾನ ಪರಶುರಾಮ? ತ್ರೇತಾಯುಗದಾಗ ಬಂದ ಅದನ್ನ ಉಂಡಾನ.
ಉಂಡಾನ.
ಅಪ್ಪನ ಮಾತು ಕೇಳಿ ಪರಶುರಾಮ ತಾಯಿನ ಹೊಡೆದ.
ತಾಯಿನ ಕಡದ.
ತಾಯಿನ ರುಂಡ ಕಡದ, ಕಡದ ಬಿಡ್ಬೇಕಾಗಿತ್ತು, ಹೊಳಿ ಕೇಳಬಾರ್ದಾಗಿತ್ತು.
ಆಕೆನ.
ಇವತ್ತು ಶಿವಶಕ್ತಿ ವಾದ ನಡೆದೈತಿ.
ಹೌದ್ ಮತ್ತೆ.
ನನಗ ತಾಯಿ ಬೇಕಾಗಿಲ್ಲಪ್ಪ, ನೀನ ದೊಡ್ಡವದಿ, ನೀ ಅಟ್ಟ ಬೇಕು ನನಗ, ಬ್ಯಾಡ ಅವ್ವ ಅನ್ಬೇಕಾಗಿತ್ತು.
ಕಡದು ಹೋಗದೇನೆ ಮುಗಿತ್ಲ ವ್ಯವಹಾರ.
ಹೊಳ್ಳಿ ಕೇಳ್ತಾನ.
ಮತ್ತ
ಜಮದಗ್ನಿಗೆಪ್ಪ, ನನ್ನ ಕಡೆ ತಪ್ಪಾಗ್ಯದೋ ನನ್ನ ತಂದೆ, ನಿನಗ ಮೊದಲ ಸಿಟ್ಟು ಕೆಟ್ಟೈತಿ.
ಅವ್ವ ಬೇಕು.
ನಾನು ಎಲ್ಲ ತಂದಿದ್ನಿ ಅಂದ್ರ ನಾನು ನಾಲ್ಕು ಮಂದಿ ಅಣ್ಣಗಳು ಹೆಂಗ ಬೂದಿಯಾಗಿ ಬಿದ್ದಾರ ಹಂಗ ನಾನು ಬೂದಿ ಮಾಡ್ತಿದ್ದೆಪ್ಪ ನೀನು.
ಅದಕ್ಕ
ಅದಕ್ಕ ನಾನು ನಿನ್ನ ಮಾತು ಕೇಳಿ ಕಡಿಬೇಕಾಗಿತ್ತು ಕರೆ, 3 ವರ ಕೇಳಿನಿ, 3 ವರ ಕೊಡ್ತಾನ ವಚನ ಕೊಟ್ಟಿ. ವಚನ ಪ್ರಕಾರ ನಡಿ ಅಂದ. ಅವಾಗ ಹೇಳ್ತಾನ ನನ್ನ ನಾಲ್ಕು ಮಂದಿ ಅಣ್ಣತಮ್ಮರಿಗೆ, ಮೊದಲು ಎಬಸು.
ಎಬಸು.
ನಮ್ಮ ತಾಯಿ ಏನ ರುಂಡ ದಂಡವ ತಟ್ಟಿ ಕಡ್ಯಾಕ ಮಾಡೀನಿ, ಮೊದಲು ಕೂಡಿಸಿ ನನ್ನ ತಾಯಿ ನನಗೆ ಬೇಕಪ್ಪ, ಜಗ ತೋರಿಸಿಬಿಟ್ಟಾಳ ನನಗೆ, ಆಕೆ ನನಗೆ ಬೇಕು, ನಿನ್ನಲ್ಲಿ ಇರುವಂತ ಸಿಟ್ಟು ಅನ್ನುವಂಥದ್ದು ಸುಟ್ಟು ಬಿಡಂದ.
ನಾವು ತಾಯಿ ನನಗೆ ಬೇಕು. ಹಾ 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 ವರ ಮುಂದ
ಇವು ಮೂರು ವರ ಕೇಳಿದ. ಎಲ್ಲಮ್ಮ ಎದ್ದು ಒಂದು ಮಾತು ಹೇಳಲ್ಲ ಪರಶುರಾಮಗ, ಪಕ್ಕ ತಿಳಿದಿಲ್ಲ, ಇದನ್ನ ಪಕ್ಕ ಓದಿ ನೋಡು.
ಏನು ಏನಂತ ಹೇಳ್ತಾರ?
ಎಲ್ಲಮ್ಮನ ಚರಿತ್ರೆ ಅದು ಓದಿದ್ಯೋ ಏನ ಸುಮ್ಮ ಹಂಗ ಬಂದದ ಡಬ್ಬು ತಗೊಂಡು ಬಡಿಲಕ್ಕಿದೆ.
ನೀವು ಗುಡ್ಡಕ್ಕೆ ಹೋಗ್ತಾನ ಕರೆ ಓದಿಲ್ಲ.
ಓದಿಲ್ಲ, ಬರೀ ಗುಡ್ಡಕ್ಕೆ ಹೋಗ್ತಾನ ಖರೆ, ಖರೆ ಓದಿಲ್ಲ.
ಹಿರಿಗುಡ್ಡಕ್ಕೆ ಹೋಗ್ತಾನ. ಹಾ
ಎಲ್ಲವ ಹೇಳ್ತಾಳೆ, ಏ ಪರಶುರಾಮ, ನೀಗ ಮಾಡ್ಲಕತ್ತಿದಿ ದಗದಯ್ಯನ, ಅಪ್ಪನ ಮಾತು ಕೇಳಿ ತಂದೆಗೆ ತಕ್ಕ ಮಗ ಆಗಬೇಕಂತ ಹೇಳಿ ನಾನು ರುಂಡೊತ್ತಾಟಿ ದಂಡೊತ್ತಾಟಿ ಮಾಡಿದಿ, ಕಡಿದಿದಿ ಖರೆ.
ಹಾ ಹಾ ಕಡದಿ. ಹಾ
ನೀನು ಇದು ಕೃತಾಯುಗದಾಗ ಪರಶುರಾಮನ ಅವತಾರ ಐತಿ, ತ್ರೇತಾಯುಗದಾಗ ರಾಮಾಗಿ ಬರಾಮದೀನಿ.
ಹಾ ಬರಾವುದಿಲ್ಲ.
ಅಲ್ಲೇ ಕೈಕೆಯಾಗಿ ಜನ್ಮ ತಾಳ್ತನ ಮಗನ 14 ವರ್ಷ ವನವಾಸ ಕಾಣಿಸ್ತಾನೆ, ನಿನ್ನ ಬಿಡಂಗಿಲ್ಲ ಅಂದಾಳಾಕಿ.
ಹಾ ಆಗಿನ ಸೇಡ ಈಗ ತಕ್ಕೋತಾನ.
ಆಗಿನ ಸೇಡ ಮುಂದೆ ತಕ್ಕೋತಾನೆ, ಇದನ್ನ ಬಿಡಂಗಿಲ್ಲ ಅಂದಾಳ.
ಹೌದ್
ಆಗ ಎಲ್ಲವನ ದಶರಥ ರಾಜನ ಹೆಂಡತಿ ಕೈಕೆಯಾಗಿ ಅವತಾರ ತಾಳಿ ಇಲ್ಲಿ ಬರ್ಬೇಕಾತು.
ಬರ್ಬೇಕಾತ.
14 ವರ್ಷ ವನವಾಸ ಕಾಣಿಸ್ಯಾಳಲ್ಲ, ಏ ಹುಚ್ಚ ಪ್ಯಾಲಿ, ನಿನಗ ಎಟ್ಟು ಮಾಡ್ರು ಏನ ಮತ್ತೆ ಬುದ್ಧಿನ ಬಂದಿಲ್ಲಲ್ಲ.
ಇನ್ನೇನು ಬರ್ತೈತಿ?
ಅದಕ್ಕ ಪರಶುರಾಮ ತನ್ನ ಕ್ಷತ್ರಿಯ, ಯಾಕಂದ್ರ ಕಾರ್ತಿಕ ವೀರಾಜನು ಕ್ಷತ್ರಿಯ ಅಂಶದವ, ಕಾಮಧೇನು ಆಕಳ ಸಂಬಂಧ ಬಂದ ಎಲ್ಲ ವಧ ಮಾಡ್ಲಕತ್ತಿದ್ದ.
ಹಾ ಹೌದು. ಆಯ್ತು, ಜಗಳ ನಡೆದಿತ್ತು.
ತಾಯಿ ಪಾದ ಮುಟ್ಟಿ ಹಠ ತೊಟ್ಟು ಹೋಗಿದ್ದ.
ಪ್ರತಿಜ್ಞೆ ಮಾಡ್ತಾನ.
ತಾಯಿ ಕ್ಷತ್ರಿಯ ಅಂಶ ನಟ್ಟಂಶ ಮಾಡಿ ಬರ್ತಾನ ಹಠ ತೊಟ್ಟು ಹೋದ.
ಹಾ ಭೂಮಿ ಮೇಲೆ ಒಂದು ಹುಳಾನು ಬಿಡಂಗಿಲ್ಲ ಅದ್ರದ.
ಒಂದು ಹುಳ ಬಿಡಂಗಿಲ್ಲ ಕ್ಷತ್ರಿಯ ಅಂಶದ ಹೇಳಿ ಹಠ ತೊಟ್ಟು ಹೋದ.
ವಾದ
ಕ್ಷತ್ರಿಯ ಅಂಶದ ಎಷ್ಟು ಬರ್ತಿತ್ತು ಎಲ್ಲ ಹೊಡಿಲಕ್ ಹೊತ್ತ ಗಣಸರ್ನ, ಯಾಕಂದ್ರ ಹೆಂಗಸರ್ನ ಬಿಡುತ್ತಿದ್ದ, ಹೆಂಗಸರ್ನ ಬಿಡುತ್ತಿದ್ದ, ಗಣಸರ್ನ ಹೊಡಿತಿದ್ದ.
ಗಣಸರ ನಟ್ಟ ಪಾಪ ಆಕತಿ, ಪಾಪ ಆಕತಿ ಅದ. ಹಾ ಹಾ
ತಾಯಿ ಹೇಳಪ್ಪ, ಸೀರೆ ಉಟ್ಟವ್ರನ್ನ ಒಟ್ಟ ಹೊಡಿಬೇಡ, ಗಣಸರು ಬಂದ್ರ ಬಿಡಬೇಡ, ಗಣಸರು ಬಂದ್ರ ಬಿಡಬೇಡ, ಸೀರೆ ಉಟ್ಟವ್ರನ್ನ ಹೊಡಿಬೇಡ, ಹಚ್ಚಬೇಡ ಅಂದಾಗ ಆ ತಾಯಿ ಪ್ರತಿಜ್ಞೆ ತಗೊಂಡ 21 ಸಲ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ.
ಹಾ ಸೀರೆ ಸೀರೆ ಅವ್ರಿಗೆ ಧಕ್ಕಿ ಹಚ್ಚಬೇಡ. ವಾದ
ಎಷ್ಟು ಗಂಡಾಳ ಬರ್ತಿತ್ತ, ಸಂಹಾರ ಮಾಡ್ತಿದ್ದ, ಸೀರೆ ಉಟ್ಟವ್ರನ್ನ ಬಿಟ್ಟು ಬಿಡ್ತಿದ್ದ.
ಮುಗಿಸ್ಬಿಡದ ಅವ ಕಡೆ.
ಕಿಂತ ಕಣದಾಳದ ಮೂರು ಮಂದಿ ಒಂದು ಕಂಟಿ ಮರಿಗೆ ಕೂತು ನೋಡ್ರಿ, ನೋಡ್ಲಕತ್ತು ನೋಡ್ರಿ ಇವು.
ಇವ್ ಏನತ್ತು?
ಇವು ಒಂದು ಇದೇನು ಸೀರೆನ ಗಮ್ಮತ್ತ ಬೇರೆ ಐತಿ ಅಂದಲ್ಲ ಇವಂದು.
ಇವ್ ಬರೇ ದೋತ್ರದವ್ರಿಗೆ ಗಂಟು ಬಿದ್ದಾನ.
ಇವು ದೋತ್ರದವ್ರನ್ನ ಗಂಟು ಬಿದ್ದಾನ, ಸೀರೆ ಅವ್ರನ್ನ ಬಿಡ್ಲಾತ್ಯಾನ.
ಹಾ
ದೋತ್ರ ಉಟ್ರ ಜೀವನ ಹೋಗ್ತಿತ್ತಂದ್ರೆ ಈ ದೋತ್ರದಾಗ ಏನ ಸುಖ ಐತಿ ಅಂದ್ರಿ ಇವ್ರು ಮೂರು ಮಂದಿ.
ಹಾ
ನಾವು ಒಂದೊಂದು ಸೀರೆ ಉಡುನು ಅಂದ್ರು.
ಹೋಗಿ ಅವನ ಮುಂದೆ ಹೋಗಿ ನಿಂತರು ಸೀರೆ ಉಡು.
ಸೀರೆ ಉಡುನು ಅಂತ ಹೇಳಿ ಅವನ ಸೀರೆ ಉಟ್ಟುಕೊಂಡು ಅವನ ಮುಂದೆ ಹೋಗಿ ನಿಂತರು. ತ್ರಿಕಾಲ ಜ್ಞಾನಿ ಪರಶುರಾಮ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿಬಿಟ್ಟ.
ಹಾ
ಇನಕ ತಕ ಬರೇ ಗಂಡಾಳ ಬರ್ಲಕತ್ತಿತ್ತು, ಈಗ ಬಹಳ ಸೀರಿನ ಬರ್ಲಕತ್ತೇವ, ಏನಿದ್ರ ಮರ್ಮಂದ.
ಹಾ
ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದ, ಸೀರೆ ಉಟ್ಟದಿ ಕರೆ ಒಳಗೊಂದು ಬೇರೆನ ಐತಿ, ಇದು ಕಣದಾಳ ಲಕ್ಷ್ಮಣ ಸೀರೆ ಉಟ್ಟುಕೊಂಡು ನಿಂತಿತ್ತ ಅವನ ಮುಂದ.
ಅಂಜಿ ಬಂದತಿ ಇದು.
ಅಂಜಿ ಬಂದಿತ್ತ. ಅವಾಗ ಹೇಳ್ತಾನೆ, ಏ ಹೇಳಿಗೋಡ್ರೆ, ನೇಟ್ ಗಂಡಾಳಾಗಿ ನನ್ನ ಕೈಯಾಗ ನಿಮ್ಮ ಪ್ರಾಣ ಕೊಟ್ಟಿದ್ರೆ ನಿಮಗೆ ಜೀವನದಾನೆಲ್ಲ ಮುಕ್ತಿ ಕಾಣಿಸ್ತಿದ್ ನೀವು.
ಹಾ ಹೌದ್
ನೇಟ್ ಗಂಡಾಳಾಗಿ ಬಂದಿದ್ರೆ ಸೀರೆ ಜೀವನ ಹೋಗ್ತತೆ, ಸೀರೆ ಉಟ್ಟು ಬಂದರೆ ಅಂದ್ರೆ ನನ್ನ ತಾಯಿ ಎಲ್ಲವನ್ನು ಕೂಡದಾಗ ಜೋಗಪ್ಪಗಳಾಗಿ ಬಾಳೋಗ್ರತ ಶ್ರಾಪ ಕೊಟ್ಟ ಬಿಟ್ಟ.
ಅಂಜಿ ಸೀರೆ ಉಟ್ಕೊಂಡು ಬಂದೆ. ಹಾ ಹಿಂಗ ಆಗಿ ಮುಂದೆ ಹೋಗಿ.
ಅಲ್ಲಿ ಬಂದ ಕಿಸಿಂದ ಜೋಗಾಪಗಳಾಗಿ ನಿಂದಿರ್ಬೇಕಾಗೈತಿ ನೋಡಿ ಎಲ್ಲವನು ಗುಡದಾಗ.
ಹಾ ಹಾ ಸೀರಿ ಮಹಿಮಾ.
ಇದು ಸೀರಿ ಮಹಿಮಾ. ನಾನು ಅಂತ ಗಣಸನ ಹೆಂಗಸನ ಮಾಡಿ ಇಟ್ಟಾಳಲೇ ಲಕ್ಷ್ಮಣ.
ಹಾ ಹಾ
ನಿನ್ನ ಹಸಿ ಗಿಡಕ್ಕೆ ಬೆಂಕಿ ಹಚ್ಚಿದ ಅವತಾರ ಐತಿಕಿದೆ ಎಲ್ಲ ಒಂದು. ಹಚ್ಚತ್ತೆ ನಮ್ಮ ಮೈಯೆಲ್ಲ ಹುರುಕ.
ಏ, ಇರ್ಲಿ.
ಹುರುಕ್ ಹಚ್ಚಂದ್ರೆ ಮತ್ತೆ ಭಂಡಾರ ಬೇನ ಕೈಗೆ ಬರ್ಬೇಕು ಇಲ್ಲೇ ಮತ್ತೆ ನನ್ನ ತೆಕ್ಕನ.
ಇನ್ನೊಂದ್ ನಾಲ್ಕು ಹಾಡಿ.
ಇದೊಂದು ಮತ್ತೆ ಇನ್ನೊಂದ್ರಿ. ಅವಾಗ ಎಲ್ಲಾರನು ಹೊಡ್ಕೋತ ಹೋದ ಪರಶುರಾಮ. ಮತ್ತ ದಶರಥ ರಾಜನು ಕ್ಷತ್ರಿಯ ಅಂಶದವನಲ್ಲ.
ಹೌದ್, ಮತ್ತ ಅವನು.
ದಶರಥ.